ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನೋಡಿ, ಇವತ್ತು ಉಪ್ಸಾರು. ಬೇಳೆ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಬೇಯಕ್ಕೆ ಹಾಕಿದ್ದೀನಿ, ಎರಡು ಟೊಮೊಟೊ ಹಾಕಿದ್ದೀನಿ. ಅದು ಬೇಯಲಿ, ಅವರೆಕಾಯಿ ಬಿಡಿಸೋಣ. ಹಸಿ ಅವರೆಕಾಯಿ ಉಪ್ಸಾರು. ಸ್ವಲ್ಪ ಬೇಳೆ ಹಾಕಿದ್ರೆ ತಿಕ್ನೆಸ್ ಬರ್ತದೆ ಸಾಂಬಾರು, ಅದಕ್ಕೋಸ್ಕರ. ನೋಡಿ, ಎಲ್ಲ ಕುತ್ಕೊಂಡು ಅವರೆಕಾಯಿ ಎಡ್ಕೊತಾ ಇದ್ದೀವಿ ಬೇಗ ಬೇಗ ಮುದ್ದೆ ಉಪ್ಸಾರು ಮಾಡಲಿಕ್ಕೆ. ಈಗ ಹಸಿ ಅವರೆಕಾಳು ಎರಡನ್ನೂ ಸೇರಿಸಿ ಒಂದು ಕೂಗು ಕೂಗಿಸ್ಕೊಬಿಡೋಣ.
ಇನ್ಯಾಕೆ ಪಾರ್ ಪಾರ ಅಂತಂದ್ರ
ಹಸಿ ಅವರೆಕಾಯಿ ಬೇಳೆ ಎರಡು ಈಗ ಒಂದು ಕೂಗು ಕೂಗಿಸ್ಬಿಡೋಣ.
ಇವರೆಲ್ಲ ಮದ್ವೆ ಆಗ್ಬೇಕು ಅಂತ ಮದುವೆ. ಆ
ಒಂದು ವಿಷಲ್ ಹಾಕಿದ್ದೀನಿ, ಒಂದು ಕೂಗು ಕೂಗಲಿ. ಅಷ್ಟರೊಳಗೆ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ.
ಹೇಳಮ್ಮ.
ತಮ್ಮನಿಗೆ
ಓ
ಏನನ್ನ ಸಾಮಾನು ಐತೆ ನಾನು.
ಏನ್ ಮೀರಮ್ಮ?
ಈಗ ಹಸಿರು ಮೆಣಸಿನ್ಕಾಯಿ ಟೊಮೊಟೊ ಎಲ್ಲ ತೆಗೆದ್ಬಿಡೋಣ.
ಇನ್ನೂ ಬಂದಿಲ್ವಂತೆ.
ಇಲ್ಲ, ನಿಂಗಿಲ್ಲ.
ಅಮ್ಮಕ ಒಳ್ಳೆ ಬೇಜಾರ ಮಗ.
ಮುಖ ಗೋಸ್ಟ್ ಆಗ್ತೀಯಾ? ಹಾರರ್ ಮೂವಿ ಹಾಕ್ಬಿಡು ಮುಖ, ಹಾರರ್ ಮೂವಿನ
ನಾಳೆಗೆ ಏನ್ ಪ್ರೋಗ್ರಾಮ್ ಕೇಳ್ಕೊ.
ಈ ತರ ಮೂವಿ ಹಾಕ್ಬಿಡ್ತಾರೆ.
ರಾಧನಮ್ಮ, ನಾಳೆಗೆ ಊಟ ಅಡುಗೆ ಗಣಪಂಗೆ ಏನ್ ಮಾಡ್ತಾರೋ ಎತ್ತ ಎಲ್ಲ ಕೇಳ್ಸ ಹಂಗೆ ಹೇಳ್ಬಿಡು.
ಹ್ಮ್ ಓ ಸಾಕು ಮಗ ನೀನು. You go sleep.
ಎಷ್ಟೊತ್ತು ಬಿಡೋದು? ಸಂಜೆ ಮೇಲೆ, ಮಧ್ಯಾಹ್ನ?
ಮಧ್ಯಾಹ್ನನೇ ಬಿಟ್ಬಿಡಮ್ಮ.
ಬೆಳಗ್ಗೆ ಮಧ್ಯಾಹ್ನ ಬಿಡಿಸ್ರಿ.
ಹ್ಮ್
ಮಧ್ಯಾಹ್ನದ ಹೊತ್ತೆ ಬಿಡಿಸಿ. ಗಂಟೆ ಹತ್ತು ಹನ್ನೊಂದು ಗಂಟೆ ಮೇಲೆ.
ಮೂರು ಗಂಟೆ, ಮೂರು ಗಂಟೆ.
ಮೂರು ಗಂಟೆ ಆಗ್ಬೇಕಾ? ಮೂರು ಗಂಟೆಗಂತ ನಾವಿರಲ್ಲ, ನಾವು ಹೊರಡ್ತೀವಿ.
ಶಾರದಮ್ಮ ನೋಡು.
ಎಲ್ಲಾರ ಬಿಟ್ಕೊಳ್ಳಿ, ನಾವು ನೋಡ್ತೀವಿ.
ಯಾ ಕಣ್ಣದು ಯಾವಾಗ ಹಾಕ್ಸ್ಕೊಂಡೆ? ಕಣ್ಣ ಕಣ್ಣ ಈ ಕಣ್ಣ ಯಾವಾಗ ಹಾಕ್ಸ್ಕೊಂಡೆ?
ಹ್ಞೂ
ಹ್ಮ್
ಏನ್ ಮಾಡ್ತೀರಿ ನಾವು ಅಡುಗೆ ಊಟ?
ಮತ್ತೆ ಅಮ್ಮಗದೆ. ಹ್ಞೂ, ವಿ ಎಲ್ಲ ನೀನು ಹಾಕಿದ್ದು.
ಈಗ
ಇದು ಹಾಕು.
ಸೊಪ್ಪು,
ಅವ್ವ, ಇದಲ್ಲ, ಇದಲ್ಲ. ಮಾಂಸ ತಿಂದು ಎಷ್ಟು ದಿನ ಆಯ್ತು? ಒಂದು ತಿಂಗಳಾಯ್ತು ನಮ್ಮ ಮಟನ್ ಮಾಡಿ ನಮ್ಮ ಮನೇಲಿ. ಸ್ವಲ್ಪ ಖಾರ.
ತಳ್ಳು. ಇದ್ಯಾವುದು?
ಉಪ್ಪು,
ಸಂಜೆ ಬಾ.
ನೋಡ್ ನೀನ್ ಗಣಪತಿ ನೋಡ್ಕೊ ಬಾ ಅಂತ. ಅದೆಲ್ಲ ಉಯ್ಯಾಲೆ ಬಿಟ್ಬಿಟ್ಟಿರ್ತಾರೆ ಗಣಪತಿ. ನೋಡ್ಕೊ ಕಡೆ ಏನು
ಇದು ಬೇಯ್ತಾ ಇರಲಿ. ಖಾರ ರುಬ್ಬನ ಬನ್ನಿ. ಉಪ್ಸಾರು ಖಾರನ.
ಎಂದೆ.
ಹುಣಸೆಹಣ್ಣು,
ಹ್ಮ್ ಹ್ಮ್.
ಈರುಳ್ಳಿ, ಜೀರಿಗೆ, ಉಪ್ಸಾರು ಖಾರ ಈ ಥರ ಆಡಿಸ್ಬೇಕು ಕಲ್ಲಲ್ಲಿ.
ಟೊಮೊಟೊ ರುಬ್ಬಿದ್ವಲ್ಲ ಅದು. ಇದು ಒಂದು ಸ್ವಲ್ಪ ಬೇಯಬೇಕು, ಬೇಯಲಿ, ಒಂದು ಐದು ನಿಮಿಷ ಬೇಯಬೇಕಷ್ಟೆ. ನೋಡಿ, ಉಪ್ಸಾರಾಯಿತು. ಮುದ್ದೆ ಇಟ್ಟಿದ್ದೀನಿ, ಬಿಳಿ ಮುದ್ದೆ, ಖಾರ, ಮೆಣಸಿನ್ಕಾಯಿ, ತುಪ್ಪ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.